ಹಲೋ ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಫೋರ್ ಟಕ್ ಬ್ಲೌಸಿನ ಬ್ಯಾಕ್ ಪಾರ್ಟ್ ಡ್ರಾಫ್ಟಿಂಗ್ ಮತ್ತು ನೋಟ್ಸನ್ನು ಕೊಡ್ತಾ ಇದ್ದೀನಿ. ನೀವು ಸಹ ಇದೇ ರೀತಿ ನೋಟ್ಸ್ ಮಾಡಿಟ್ಕೊಂಡ್ರೆ ನಿಮಗೆ ಮುಂದೆ ಬ್ಲೌಸ್ ಕಟಿಂಗ್ ಮಾಡಬೇಕಾದ್ರೆ ಅನುಕೂಲ ಆಗುತ್ತೆ. ಫಸ್ಟು ಅಳತೆಗಳನ್ನ ನೋಡೋಣ. ಅಳತೆಗಳನ್ನ ಇಂಗ್ಲೀಷು ಮತ್ತು ಕನ್ನಡದಲ್ಲಿ ಎರಡರಲ್ಲೂ ಹೇಳ್ತಾ ಇದ್ದೀನಿ. ನೀವು ಸಹ ಇದೇ ರೀತಿ ಬುಕ್ಕಲ್ಲಿ ಬರೆದಿಟ್ಕೊಬೋದು. ಬ್ಲೌಸ್ನ ಲೆಂತು ಅಂದರೆ ಪೂರ್ಣ ಉದ್ದ ಇಲ್ಲಿಂದ ಇಲ್ಲಿಗೆ 14 ಇಂಚು, ಶೋಲ್ಡರ್ ಭುಜ ಇಲ್ಲಿಂದ ಇಲ್ಲಿಗೆ 15 ಇಂಚು, ಆರ್ಮೋಲ್ ರೌಂಡ್ ನೋಡಿ, ಇದು ಆರ್ಮೋಲ್ ರೌಂಡು. ಆರ್ಮೋಲ್ ರೌಂಡನ್ನು ಕಂಕುಳಿನ ಸುತ್ತಳತೆ ಅಂತ ತಗೊಳ್ತೀವಿ 16 ಇಂಚು. ಮೇಲ್ಭಾಗದ ಎದೆ ಸುತ್ತಳತೆ ಅಂದರೆ ಅಪ್ಪರ್ ಚೆಸ್ಟು, ಕಂಕುಳಿನ ಕೆಳಗಡೆ ಟೇಪು ಒಂದು ಸುತ್ತು ತಂದು ಮೆಷರ್ಮೆಂಟ್ ಮಾಡ್ಕೊತೀವಿ. ಇದರ ಮೆಷರ್ಮೆಂಟು 37 ಇಂಚು. ಚೆಸ್ಟು ಅಂದರೆ ಎದೆಯ ಸುತ್ತಳತೆ ಕಂಕುಳಿಂದ ಸ್ವಲ್ಪ ಕೆಳಗಡೆ 1ರಿಂದ 2 ಇಂಚು ಕೆಳಗಡೆ ತಗೊಂಡು ಸುತ್ತಳತೆಯನ್ನು ತೊಗೊತೀವಿ. ಅಥವಾ ನಿಮ್ಮ ಬಸ್ಟ್ ಪಾಯಿಂಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸುತ್ತಳತೆಯನ್ನು ತಗೊಳ್ತೀವಿ. ಟೇಪನ್ನ ಒಂದು ಸುತ್ತು ತಂದು ಎದೆಯ ಸುತ್ತಳತೆಯನ್ನು ಇಲ್ಲಿಗೆ ಮೆಷರ್ ಮಾಡ್ತೀವಿ. ಎದೆಯ ಸುತ್ತಳತೆ 38 ಇಂಚು. ಸೊಂಟದ ಸುತ್ತಳತೆ ವೇಸ್ಟ್ ರೌಂಡ್ ಅಂದರೆ ಬ್ಲೌಸ್ನ ಲೆಂತ್ ಎಲ್ಲಿಗೆ ತೊಗೊಂಡಿರ್ತೀವೋ ಅಲ್ಲಿಗೆ ಸೊಂಟದ ಸುತ್ತಳತೆನ ಟೇಪನ್ನ ಒಂದು ಸುತ್ತು ತಂದು ಮೆಷರ್ ಮಾಡ್ಕೊಬೇಕು. ಇದರ ಅಳತೆ 30 ಇಂಚಿದೆ. ಅಪೆಕ್ಸ್ ಟು ಅಪೆಕ್ಸು ಅಂದರೆ ಬಸ್ಟ್ ಪಾಯಿಂಟ್ ಇರುತ್ತಲ್ಲ, ಈ ಬಸ್ಟ್ ಪಾಯಿಂಟಿಂದ ಈ ಬಸ್ಟ್ ಪಾಯಿಂಟ್ಗೆ ಮೆಷರ್ಮೆಂಟ್ ಮಾಡ್ಕೊಬೇಕು. ಇದರ ಮೆಷರ್ಮೆಂಟು 7.5 ಇಂಚ್ ಬರ್ತಾ ಇದೆ. ಬಸ್ಟ್ ಪಾಯಿಂಟ್ ಲೆಂತು ನೋಡಿ, ಶೋಲ್ಡರಿಂದ ಇಲ್ಲಿಗೆ ಬಸ್ಟ್ ಪಾಯಿಂಟ್ ಎಲ್ಲಿರುತ್ತೋ ಅಲ್ಲಿಗೆ ಬಸ್ಟ್ ಪಾಯಿಂಟ್ ಲೆಂತನ್ನು ತೊಗೊಬೇಕು. ಇಲ್ಲಿ 9.5 ಇಂಚಿದೆ. ಹಾಗೆ ನೆಕ್ ಡೀಪು ನಿಮಗೆ ಮುಂಭಾಗದ ಕುತ್ತಿಗೆ ಆಳ ಎಷ್ಟು ಬೇಕು ಅಷ್ಟನ್ನು ತೊಗೊಬೇಕು. ಇಲ್ಲಿ 7 ಇಂಚ್ ತೊಗೊಂಡಿದ್ದೀನಿ. ಬ್ಯಾಕ್ ನೆಕ್ ಡೀಪು ಹಿಂಭಾಗದ ಕುತ್ತಿಗೆ ಆಳ ಎಷ್ಟು ಬೇಕೋ ಅಷ್ಟನ್ನು ತೊಗೊಬೇಕು. ಇಲ್ಲಿ ನಾನು 11 ಇಂಚ್ ತೊಗೊಂಡಿದ್ದೀನಿ. ಇಷ್ಟು ಮೆಜರ್ಮೆಂಟ್ ಆಯಿತು. ಈಗ ಬ್ಯಾಕ್ನ ಹೇಗೆ ಡ್ರಾಫ್ಟ್ ಮಾಡೋದು ಅಂತ ಹೇಳ್ತೀನಿ. ಮೇಲೆ ಹಾಗೆ ನೋಟ್ಸನ್ನು ಕೊಡ್ತಾ ಹೋಗ್ತೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ನೋಟ್ಸನ್ನು ಕೊಟ್ಟಿರ್ತೀನಿ. ನೀವು ಸಹ ಅದೇ ರೀತಿ ನೋಟ್ಸ್ ಬರೆದಿಟ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ನೀವು ಸಹ ಇದೇ ರೀತಿ ಬುಕ್ಕಲ್ಲಿ ಡ್ರಾಫ್ಟಿಂಗ್ ಮಾಡ್ಕೊಬೇಕು ಅಂದರೆ ಇಂಚಸ್ ಬದಲಿಗೆ ಸೆಂಟಿಮೀಟರ್ನ ಬಳಸಿ. ಇಂಚಸ್ಸಲ್ಲಿ ಡ್ರಾಫ್ಟಿಂಗ್ ಮಾಡಿದ್ರೆ ನಿಮಗೆ ಉದ್ದ ಆಗುತ್ತೆ. ಅದೇ ಸೆಂಟಿಮೀಟ್ರಲ್ಲಿ ಮಾಡಿದ್ರೆ ಈ ರೀತಿ ಚಿಕ್ಕದಾಗಿ ಬರುತ್ತೆ. ಅಳತೆನಲ್ಲಿ ಯಾವುದು ವ್ಯತ್ಯಾಸ ಇರಲ್ಲ. ಬುಕ್ಕಲ್ಲಿ ನೀವು ಸೆಂಟಿಮೀಟರಲ್ಲಿ ಇಡ್ತೀರಾ, ಅದೇ ಬಟ್ಟೆ ಮೇಲೆ ಕಟಿಂಗ್ ಮಾಡಬೇಕಾದ್ರೆ ಅದೇ ಅಳತೆನ ಇಂಚಸ್ಸಲ್ಲಿ ಇಡ್ತೀರಾ. ಫಸ್ಟು ಕೆಳಗಡೆ ಒಂದು ಸ್ಟ್ರೈಟಾಗಿ ಲೈನ್ ಹಾಕ್ಕೊಳ್ಳಿ.
ಈಗ ಲೆಂತನ್ನು ಇಡಬೇಕು. ಲೆಂತು 15 ಇಂಚ್ ಬರುತ್ತೆ. ಅರ್ಧ ಇಂಚು ಬಾಟಮ್ ಫೋಲ್ಡಿಂಗಿಗೆ, ಅರ್ಧ ಇಂಚು ಮೇಲೆ ಸ್ಟಿಚಿಂಗಿಗೋಸ್ಕರ ಇಡ್ತಾ ಇದ್ದೀನಿ. ಟೋಟಲಾಗಿ 15 ಇಂಚ್ ಬರುತ್ತೆ. 15 ಇಂಚ್ಗೆ ಒಂದು ಗೆರೆ ಹಾಕೊಳ್ಳಿ. ಇದಕ್ಕೆ 0 to 1 ಅಂತ ಮಾರ್ಕ್ ಮಾಡ್ಕೊಳ್ಳಿ. 0 ಇಂದ 2ಕ್ಕೆ ನೆಕ್ನ ಅಗಲ ಇಡ್ತೀವಿ, ಅಂದರೆ ಕುತ್ತಿಗೆಯ ಅಗಲವನ್ನು ಇಡ್ತೀವಿ. ಕುತ್ತಿಗೆಯ ಅಗಲ ಯಾವ ರೀತಿ ತಗೊತೀವಿ ಅಂದರೆ ಎದೆ ಸುತ್ತಳತೆ ಇದೆಯಲ್ಲ, ಎದೆ ಸುತ್ತಳತೆಯ 12ನೇ ಒಂದು ಭಾಗ ತಗೊತೀವಿ. 12ನೇ ಒಂದು ಭಾಗ ಎಷ್ಟು ಬರುತ್ತೆ ಅಂದರೆ 38 ಡಿವೈಡೆಡ್ ಬೈ 12, ನಮಗಿಲ್ಲಿ 3.16 ಬರುತ್ತೆ.
3.16ರಲ್ಲಿ ಅರ್ಧ ಇಂಚನ್ನು ಮೈನಸ್ ಮಾಡಬೇಕು. ಅರ್ಧ ಇಂಚನ್ನು ಮೈನಸ್ ಮಾಡಿದ್ರೆ 2.66 ಬರುತ್ತೆ. 2.66 ತಗೊಳ್ಳೋದಕ್ಕಾಗಲ್ಲ, ಅದರಿಂದ 2.75ನ್ನು ತಗೊತೀವಿ.
ಇಲ್ಲಿ 2.75 ಕಡಿಮೆ ಏನಕ್ಕೆ ತಗೊಳ್ಳೋದು ಅಂದರೆ ಆರ್ಮೋಲ್ ರೌಂಡ್ಗಿಂತ ಕೆಳಗಡೆ ಡೀಪ್ ಬರುತ್ತಲ್ಲ, ಆ ಡೀಪ್ ನೆಕ್ಗಳಿಗೆಲ್ಲ ನಾವು ಇದೇ ರೀತಿ ಮೆಷರ್ಮೆಂಟ್ನ ತಗೊಬೇಕು.
ಈ ರೀತಿ ಮೆಷರ್ಮೆಂಟ್ ತಗೊಳ್ಳೋದ್ರಿಂದ ಶೋಲ್ಡರ್ ಡ್ರಾಪು ಕಡಿಮೆ ಆಗುತ್ತೆ.
2.75ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇದಕ್ಕೆ 2 ಅಂತ ನಂಬರ್ ಕೊಡಿ. ನೆಕ್ ಡೀಪನ್ನು ಇಡ್ತಾ ಇದ್ದೀನಿ. ನೆಕ್ ಡೀಪ್ ಎಷ್ಟು? 11 ಇಂಚಿದೆ. ಬ್ಯಾಕ್ ನೆಕ್ ಡೀಪ್ 11 ಇಂಚ್ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ಟಿಚ್ಚಿಂಗಿಗೆ ಏನು ಬಿಡೋದು ಬೇಕಾಗಲ್ಲ, ಅರ್ಧ ಇಂಚು ಮೇಲೆ ಎಕ್ಸ್ಟ್ರಾ ಬಿಟ್ಟಿರ್ತೀವಿ. ಅರ್ಧ ಇಂಚು ಮೇಲಕ್ಕೆ ಹೋದರೆ ಇಲ್ಲಿ ಮೇಲ್ ಬರುತ್ತೆ ನೆಕ್ ಡೀಪು. ಸ್ಟಿಚ್ ಹಾಕಿದ ತಕ್ಷಣ ಇದು ಕೆಳಗಡೆ ಬಂದು ಅಳತೆ ಸರಿ ಹೋಗುತ್ತೆ. ಆದ್ದರಿಂದ ನಾವು 11 ಇಂಚ್ ಎಷ್ಟಿರುತ್ತೋ 11 ಇಂಚು ಅಷ್ಟನ್ನೇ ತೊಗೊಬೇಕು. ಇದಕ್ಕೆ 3 ಅಂತ ಮಾರ್ಕ್ ಮಾಡಿ. 3ರಿಂದ 4, 3ರಿಂದ 4 ಎಷ್ಟು ಅಂತಂದರೆ ಇಲ್ಲಿ ಮೇಲ್ ತೊಗೊಂಡಿದ್ವಲ್ಲ ಎದೆ ಸುತ್ತಳತೆಯ 12ನೇ ಒಂದು ಭಾಗ, ಅದರಲ್ಲಿ ಏನು ಮೈನಸ್ ಮಾಡಬಾರ್ದು. ನಿಮಗೆ ಅಗಲ ಎಷ್ಟು ಬೇಕು ಅಂದರೆ ತುಂಬ ಅಗಲ ಬೇಕು ಅಂದರೆ 1ರಿಂದ 1.5 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಇರೋ ಅಷ್ಟಕ್ಕೇ ಇಡ್ಬೋದು. ನಾನಿಲ್ಲಿ 1 ಇಂಚು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. 3.16 ಬಂದಿತ್ತು. ನಾನಿಲ್ಲಿ ಟೋಟಲಾಗಿ 4 ಅಥವಾ 4.25 ತೊಗೊತೀನಿ. ಇದಕ್ಕೆ 4 ಅಂತ ಮಾರ್ಕ್ ಮಾಡಿ. ಇಷ್ಟು ಮಾರ್ಕ್ ಮಾಡ್ಕೊಂಡ್ಮೇಲೆ ಇವೆಲ್ಲವನ್ನು ಜಾಯಿನ್ ಮಾಡಬೇಕು. ಇಲ್ಲಿ ನಿಮಗೆ ಯಾವ ಶೇಪ್ ಬೇಕು, ಸ್ವೀಟ್ ಆರ್ಟ್ ಬೇಕಾದರೆ ಸ್ವೀಟ್ ಆರ್ಟು, ಸ್ಕ್ವಯರ್ ಬೇಕಾದರೆ ಸ್ಕ್ವಯರು, ರೌಂಡು, you, ಯಾವ ಶೇಪ್ ಬೇಕಾದರೂ ನೀವು ಇಷ್ಟೇ ಡೀಪಲ್ಲಿ ಶೇಪನ್ನು ಕೊಡಬೇಕು. ನಾನಿಲ್ಲಿ ಯು ಶೇಪನ್ನು ತೊಗೊತಾ ಇದ್ದೀನಿ. ಯು ಶೇಪ್ ತೊಗೊಬೇಕು ಅಂತಂದರೆ ಫ್ರೆಂಚ್ ಕರ್ವ್ನ ಯೂಸ್ ಮಾಡಿ ಯು ಶೇಪನ್ನು ಕೊಡ್ತಾ ಇದ್ದೀನಿ.
ಇಲ್ಲಿ 4 ಮಾರ್ಕ್ ಆಯಿತು. 2ರಿಂದ 5 ತಗೊಳ್ತಾ ಇದ್ದೀನಿ. 2ರಿಂದ 5 ಭುಜದ ಪಟ್ಟಿ ಬರುತ್ತಲ್ಲ, ಅದಕ್ಕೋಸ್ಕರ ಭುಜದ ಪಟ್ಟಿ ನಿಮ್ಮ ಇಷ್ಟದ ಪ್ರಕಾರ ಇಡ್ಬೋದು. 1 ಇಂಚು, 1.5 ಇಂಚು, 2 ಅಥವಾ 2.5, 3ರವರೆಗೂ ಇಡ್ಬೋದು. ನಾನಿಲ್ಲಿ 2.5 ಇಂಚು ತಗೊತಾ ಇದ್ದೀನಿ. 2.5 ಇಂಚಿಗೆ ಆ ಕಡೆ ಕಾಲಿಂಚು, ಈ ಕಡೆ ಕಾಲಿಂಚು ಸ್ಟಿಚ್ಚಿಂಗಿಗೆ ಹೋಗೋದ್ರಿಂದ ಟೋಟಲ್ ಆಗಿ 3 ಇಂಚನ್ನು ತಗೊತಾ ಇದ್ದೀನಿ. ರೆಡಿ ನಮಗಿಲ್ಲಿ 2.5 ಇಂಚು ಸಿಗುತ್ತೆ. 2ರಿಂದ 5ಕ್ಕೆ 3 ಇಂಚು ತೊಗೊಂಡಿದ್ದೀನಿ. ಇದನ್ನು 5 ಅಂತ ಮಾರ್ಕ್ ಮಾಡಿ ಇಲ್ಲಿಂದ ಇಲ್ಲಿಗೆ ಒಂದು ಗೆರೆಯನ್ನು ಎಳ್ಕೊಬೇಕು. 0ಯಿಂದ 6ನ್ನ ಮಾರ್ಕ್ ಮಾಡ್ತಾ ಇದ್ದೀನಿ. 0ಯಿಂದ 6 ಏನಕ್ಕೆ ಮಾರ್ಕ್ ಮಾಡೋದು ಅಂದರೆ ಹಾರ್ಮೋನ್ ಲೆಂತನ್ನು ತಗೊಳ್ಳೋದಕ್ಕೋಸ್ಕರ ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ನಾವು ಇಲ್ಲೇ ಮಾರ್ಕ್ ಮಾಡಿದ್ರೆ ನೇರ ಗೆರೆ ಹಾಕಬೇಕಾದ್ರೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಆದ್ದರಿಂದ ಇಲ್ಲಿಂದ ಒಂದ್ಸತಿ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಒಂದ್ಸತಿ ಮಾರ್ಕ್ ಮಾಡಿದ್ರೆ ನಮಗೆ ನೀಟಾಗಿ ಸ್ಟ್ರೈಟ್ ಲೈನ್ ಬರುತ್ತೆ. ಆದ್ದರಿಂದ ಇಲ್ಲಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. 0ಯಿಂದ 6 ಎಷ್ಟು ತೊಗೊಬೇಕು ಅಂದರೆ ಎದೆ ಸುತ್ತಳತೆಯ 6ನೇ ಒಂದು ಭಾಗ. ಎದೆಯ ಸುತ್ತಳತೆಯ 6ನೇ ಒಂದು ಭಾಗ ಎಷ್ಟು ಬರುತ್ತೆ ಅಂದರೆ 6.3 ಬರುತ್ತೆ. 6.3ರಲ್ಲಿ ನಾವು ಅರ್ಧ ಇಂಚು ಮೈನಸ್ ಮಾಡಬೇಕು. ಮೈನಸ್ ಮಾಡಿದಾಗ ನಮಗೆ 5.83 ಬರುತ್ತೆ. ನಾವು 8 ತೊಗೊಳೋದಕ್ಕಿಂತ 5.75 ತೊಗೊಂಡ್ಬಿಡ್ತೀವಿ. 5.75ಗೆ ಒಂದು ಮಾರ್ಕ್ ಮಾಡ್ಕೊಬೇಕು. ಹಾಗೆ ಇಲ್ಲೂ ಅಷ್ಟೇ 5.75ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಗೆರೆಯನ್ನು ಹಾಕ್ಕೊಬೇಕು. ಈ ರೀತಿ ಗೆರೆ ಹಾಕ್ಕೊಂಡ್ಮೇಲೆ 6 ಅಂತ ಮಾರ್ಕ್ ಮಾಡಿ. ಈ 6ರಿಂದ 7ಕ್ಕೆ ಮಾರ್ಕ್ ಮಾಡ್ಕೊಬೇಕು. ಇದು ಎಷ್ಟು ಬರುತ್ತೆ ಅಂದರೆ 0ಯಿಂದ 5 ಎಷ್ಟಿದೆಯೋ 6ರಿಂದ 7ಕ್ಕೂ ಅಷ್ಟೇ ಅಳತೆನ ಇಡಬೇಕು. 0ಯಿಂದ 5 ಎಷ್ಟಿದೆ ಅಂತ ಅಳತೆ ಮಾಡಿಕೊಂಡು ಕೆಳಗಡೆನೂ ಅಷ್ಟನ್ನೇ ಇಡಬೇಕು. ಇದು ನಮಗೆ 5.75 ಬರ್ತಾ ಇದೆ. 5.75ಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಒಂದು ನೇರ ಗೆರೆಯನ್ನು ಎಳ್ಕೊಬೇಕು. ಈ ರೀತಿ ಗೆರೆ ಎಳ್ಕೊಂಡ್ಮೇಲೆ 7 ಅಂತ ನಂಬರ್ ಕೊಡಿ. ಈಗ 6ರಿಂದ 8ನ್ನ ಮಾರ್ಕ್ ಮಾಡಬೇಕು. 6ರಿಂದ 8 ಎಷ್ಟು ಬರುತ್ತೆ ಅಂದರೆ ಮೇಲ್ಭಾಗದ ಎದೆಯ ಸುತ್ತಳತೆಯ 4ನೇ ಒಂದು ಭಾಗ. ಮೇಲ್ಭಾಗದ ಎದೆಯ ಸುತ್ತಳತೆ ನಮಗೆ 37 ಇದೆ. 37ನ್ನ 4ರಿಂದ ಡಿವೈಡ್ ಮಾಡಬೇಕು. ಡಿವೈಡ್ ಮಾಡಿದಾಗ ನಮಗೆ 9.25 ಬರುತ್ತೆ. 9.25ಗೆ ಮಾರ್ಕ್ ಮಾಡಿ.
ಇದನ್ನು 8 ಅಂತ ನೇಮ್ ಮಾಡಿ. ಈ ರೀತಿ ನೇಮ್ ಮಾಡಿದ್ಮೇಲೆ ಒಂದು 3/4 ಇಂಚಿಗೆ 7ರಿಂದ ಮೇಲಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಇದನ್ನು 9 ಅಂತ ನಂಬರ್ ಮಾಡಿ. ಇಲ್ಲಿಂದ ಒಂದು ಗೆರೆಯನ್ನು ಎಳ್ಕೊಂಡು 9 ಅಂತ ಮಾರ್ಕ್ ಮಾಡಿದ್ಮೇಲೆ ನೋಡಿ ಇಲ್ಲಿಂದ ಆರ್ಮೋಲ್ ಶೇಪನ್ನು ಕೊಡಬೇಕು. ನೀವು ಫ್ರೆಂಚ್ ಕರ್ವ್ ಉಪಯೋಗಿಸ್ಕೊಂಡಾದರೂ ಕೊಡ್ಬೋದು. ನಿಮ್ಮ ಹತ್ರ ಫ್ರೆಂಚ್ ಕರ್ವ್ ಇಲ್ಲ ಅಂದರೆ ನೋಡಿ ಈ ರೀತಿ ಶೇಪನ್ನು ಕೊಡ್ಬೋದು. ಫ್ರೆಂಚ್ ಕರ್ವ್ ಇಟ್ಟು ಶೇಪ್ ಕೊಟ್ಟು ತೋರಿಸ್ತೀನಿ. ಇದು ಆರ್ಮೋಲ್ ಶೇಪು. ಇದು ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟಿದ್ವಲ್ಲ ಅದು, ಮತ್ತು ಮೇಲ್ಗಡೆನೂ ಅರ್ಧ ಇಂಚು, ಈ ಎರಡು ಗೆರೆನ ಹಾಕ್ಕೊಬೇಕು. ಈಗ 1ರಿಂದ 10 ಇಡೋಣ. 1ರಿಂದ 10 ಎಷ್ಟು ಇಡಬೇಕು ಅಂದರೆ ಸೊಂಟದ ಸುತ್ತಳತೆಯ 4ನೇ ಒಂದು ಭಾಗ ಇಡಬೇಕು. ಸೊಂಟದ ಸುತ್ತಳತೆ ನಮಗೆ 30 ಇಂಚಿದೆ. 30 ಇಂಚನ್ನು 4ರಿಂದ ಡಿವೈಡ್ ಮಾಡಿದ್ರೆ ನಮಗೆ 7.5 ಬರುತ್ತೆ. ನೋಡಿ 7.5 ಇಲ್ಲಿಗೆ ಬರುತ್ತೆ. ಇಲ್ಲಿ ಡಾಟ್ ಹಿಡಿಬೇಕಾಗಿರೋದ್ರಿಂದ 1 ಇಂಚು ಎಕ್ಸ್ಟ್ರಾ ತೊಗೊತೀವಿ. ಅರ್ಧ ಈ ಕಡೆ ಅರ್ಧ ಈ ಕಡೆ ತೊಗೊಂಡು ಡಾಟ್ ಹಿಡಿತೀವಿ. ಅದಕ್ಕೆ 1 ಇಂಚು ಎಕ್ಸ್ಟ್ರಾ ತೊಗೊಬೇಕು. ಎಕ್ಸ್ಟ್ರಾ ತೊಗೊಂಡು ಇದನ್ನು 10 ಅಂತ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ 8 ಮತ್ತು 10ನ್ನು ಜಾಯಿನ್ ಮಾಡಿ. ಈ ಗೆರೆ ನಮ್ಮ ಬಾಡಿಯ ಫಿಟ್ಟಿಂಗಿಗೆ ಕರೆಕ್ಟಾಗಿರುತ್ತೆ. ಎಕ್ಸ್ಟ್ರಾ ಸ್ಟಿಚಿಂಗಿಗೋಸ್ಕರ ನಾವು 1.5ರಿಂದ 2 ಇಂಚ್ವರೆಗೂ ಬಿಡ್ತೀವಿ. ಹೊಸದಾಗಿ ಹೊಲಿತಿರೋರು 2 ಇಂಚ್ ಬಿಟ್ಟರೆ ಅನುಕೂಲ ಆಗುತ್ತೆ. ಪ್ರಾಕ್ಟೀಸ್ ಆಗ್ತಾ ಆಗ್ತಾ ನೀವು 1.5 ಇಂಚ್ ಬಿಟ್ರೂ ನಡೆಯುತ್ತೆ. 8ರಿಂದ 11ಕ್ಕೆ 2 ಇಂಚು, 10ರಿಂದ 12ಕ್ಕೆ 2 ಇಂಚು. ಇದನ್ನ 11 ಅಂತ ಮಾರ್ಕ್ ಮಾಡ್ಕೊಳ್ಳಿ, ಇದನ್ನು 12 ಅಂತ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇವೆರಡನ್ನ ಜಾಯಿನ್ ಮಾಡಬೇಕು. ಇದು ನಮಗೆ ಎಕ್ಸ್ಟ್ರಾ ಬಟ್ಟೆ. ಇಲ್ಲಿ ಬ್ಯಾಕ್ ಸೈಡಲ್ಲಿ ಒಂದು ಡಾಟನ್ನು ಹಿಡಿತೀವಿ. ಈ ಡಾಟ್ನ ಹೇಗೆ ಅಳತೆ ಮಾಡ್ಕೊಳ್ಳೋದು ಅಂದರೆ ನೋಡಿ, 10ರಿಂದ 1ಕ್ಕೆ ಇಟ್ಟಿದ್ವಲ್ಲ ಅದನ್ನು ಅಳತೆ ಮಾಡ್ಕೊಳ್ಳಿ.
8.5 ಬರುತ್ತೆ. 8.5ನ ಅರ್ಧ ಮಾಡಿದ್ರೆ 4.25 ಬರುತ್ತೆ. ಈ 4.25ನ್ನು 1ರಿಂದ 13ಕ್ಕೆ ಅಂತ ಮಾರ್ಕ್ ಮಾಡಿ.
ಇದಕ್ಕೆ 13 ಅಂತ ನಂಬರ್ ಕೊಡಿ. ಈ ಡಾಟು ನಾವು 3.5ರಿಂದ 4ರವರೆಗೂ ಇಡ್ಬೋದು. ನಾನು ಇಲ್ಲಿ 3.5ವರೆಗೂ ಇಡ್ತಾ ಇದ್ದೀನಿ.
ಇದಕ್ಕೆ 14 ಅಂತ ನಂಬರ್ ಕೊಡಿ. 13ರಿಂದ ಈ ಕಡೆಗೆ ಅರ್ಧ ಇಂಚು ಮತ್ತು ಈ ಕಡೆಯಿಂದ ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಎರಡು ಕಡೆ ಅರ್ಧ ಇಂಚು ಮಾರ್ಕ್ ಮಾಡಿದ್ದೀನಿ. ನಿಮಗೆ ಗೊತ್ತಾಗಬೇಕು ಅಂದರೆ ಇದಕ್ಕೆ ಎ ಮತ್ತು ಬಿ ಅಂತ ನಂಬರ್ ಕೊಡಿ. ಇವೆರಡನ್ನ ಜಾಯಿನ್ ಮಾಡಬೇಕು. ಬ್ಲೌಸೆಲ್ಲ ಸ್ಟಿಚ್ ಮಾಡಿದ್ಮೇಲೆ ಶೇಪು ಸ್ಟ್ರೈಟಾಗಿ ಬರಬೇಕು. ನಾವು ಈ ರೀತಿ ಸ್ಟ್ರೈಟ್ ಕಟಿಂಗ್ ಕೊಟ್ಟರೆ ಈ ರೀತಿ ಸ್ಟ್ರೈಟ್ ಬರಲ್ಲ. ಅದೇನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ಈ ಕಡೆ ಮತ್ತು ಈ ಕಡೆ ಜಾಸ್ತಿ ಆಗಿಬಿಡುತ್ತೆ. ಇಲ್ಲಿ ನಾವು ಡಾಟ್ ಹಿಡಿದ ತಕ್ಷಣ ಬಟ್ಟೆ ಮೂವ್ ಆಗುತ್ತೆ. ಮೂವ್ ಆಗಿಬಿಟ್ಟು ಈ ಶೇಪಲ್ಲಿ ಬ್ಲೌಸು ಸ್ಟಿಚ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ 12ರಿಂದ ಒಂದು 3/4 ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡಿಕೊಂಡು ಇದನ್ನು 15 ಅಂತ ನಂಬರ್ ಕೊಡಿ. 15 ಅಂತ ಕೊಟ್ಟ ಮೇಲೆ 13ರಿಂದ 15ನ್ನು ಜಾಯಿನ್ ಮಾಡಬೇಕು. ಜಾಯಿನ್ ಮಾಡಿ ಇದನ್ನು ಕಟ್ ಮಾಡಿಬಿಡ್ತೀವಿ. ಆಗ ಈ ರೀತಿ ಶೇಪ್ ಬರಲ್ಲ, ಸ್ಟ್ರೈಟಾಗಿ ಬರುತ್ತೆ. ಡಾಟ್ ಹಿಡಿದ ತಕ್ಷಣ ಇದು ಮೂವ್ ಆಗುತ್ತೆ, ಇದು ಸ್ಟ್ರೈಟ್ ಲೈನಿಗೆ ಬರುತ್ತೆ. ನಾವಿಲ್ಲಿ ಆರ್ಮೋಲ್ ಡೌನಿಂಗ್ ಏನು ಕೊಡಲ್ಲ, ಯಾಕಂದರೆ ಇಲ್ಲಿ ಡಾಟ್ ಹಿಡಿದ ತಕ್ಷಣ ಈ ಬಟ್ಟೆ ಕ್ರಾಸ್ ಆಗಿಬಿಡುತ್ತೆ. ಆದ್ದರಿಂದ ಆರ್ಮೋಲ್ ಡೌನಿಂಗು ಯಾವುದೇ ರೀತಿ ಕೊಡಲ್ಲ. ಈಗ ಆರ್ಮೋಲನ್ನು ನಾವು ಕರೆಕ್ಟಾಗಿ ಕೊಟ್ಟಿದ್ದೀವ ಅಂತ ಚೆಕ್ ಮಾಡಬೇಕು. ನಮ್ಮದು ಆರ್ಮೋಲ್ ರೌಂಡು 16 ಇದೆ. 16ನ್ನು ಅರ್ಧ ಮಾಡಿದ್ರೆ 8 ಬರುತ್ತೆ. 8 ನೋಡಿ, ಇಲ್ಲಿಂದ ಇಲ್ಲಿಗೆ 8 ಬರಬೇಕು. ಒಂದು 1/4 ಇಂಚು ಹೆಚ್ಚು ಕಮ್ಮಿ ಬಂದರೆ ಏನು ತೊಂದರೆ ಇಲ್ಲ, ಆದರೆ 1 ಇಂಚು 2 ಇಂಚು ಅಷ್ಟು ಎಕ್ಸ್ಟ್ರಾ ಬರಬಾರ್ದು. ಈಗ ಚೆಕ್ ಮಾಡಿ ನೋಡೋಣ. ನೋಡಿ, ಟೇಪನ್ನ ಇಲ್ಲಿ ಇಟ್ಕೊಂಡು ಈ ರೀತಿ ಚೆಕ್ ಮಾಡ್ಕೊಂಬನ್ನಿ. ಶೇಪ್ ಕೊಟ್ಟಿರ್ತೀವಲ್ಲ, ಅದೇ ಶೇಪ್ಗೆ ಇಟ್ಕೊಂಡು ಚೆಕ್ ಮಾಡಬೇಕು. ನೋಡಿ, ನಮಗೆ 8 ಕರೆಕ್ಟಾಗಿ ಬರ್ತಾ ಇದೆ. ಇನ್ನೊಂದ್ಸತಿ ಚೆಕ್ ಮಾಡಿ ತೋರಿಸ್ತೀನಿ. ಟೇಪನ್ನು ಇಲ್ಲಿ ಇಟ್ಕೊಳ್ಳಿ. ಇಲ್ಲಿ ಅರ್ಧ ಇಂಚ್ ಬಿಟ್ಟಿದ್ವಲ್ಲ, ಅಲ್ಲಿಂದ ಟೇಪ್ ಇಟ್ಕೊಬೇಕು. ಈ ರೀತಿ ಇಟ್ಕೊಳ್ಳಿ. ಇಲ್ಲಿ 3ಕ್ಕೆ ಬಂತು, ಒಂದು ಮಾರ್ಕ್ ಹಾಕ್ಕೊಳ್ಳಿ. ಅದನ್ನೇ ಟೇಪನ್ನು ಮೂವ್ ಮಾಡಿ. ಇದು 4 ಆಯಿತು, 5, 6, 7, 8. ನಾವಿಲ್ಲಿ ಆರ್ಮೋಲ್ ಡೌನಿಂಗ್ ತೊಗೊಂಡಿರೋದು ಕರೆಕ್ಟಾಗಿದೆ ಅಂತ ನಮ್ಗೆ ಇದರಿಂದ ಗೊತ್ತಾಗುತ್ತೆ.
ಇದಿಷ್ಟು ಬ್ಯಾಕ್ದು ಡ್ರಾಫ್ಟಿಂಗ್ ಆಯಿತು. ಇದಕ್ಕೆ ನಾವು ಲೆಂತ್ ವೈಸು ಮತ್ತು ಕ್ಲೋಸ್ ಎಲ್ಲಾಗಿರುತ್ತೋ ಅದಕ್ಕೆ ಮಾರ್ಕಿಂಗ್ ಕೊಡಬೇಕು. ನೋಡಿ, ಇದು ಲೆಂತ್ ವೈಸು, ಬಟ್ಟೆನ ಲೆಂತಲ್ಲೇ ಇಟ್ಕೊಂಡು ಕಟ್ ಮಾಡೋದಕ್ಕೋಸ್ಕರ ಇದು length wise marking. Paper pattern cut ಮಾಡ್ಕೊಂಡಿರ್ತೀವಲ್ಲ, ಹೇಗೆ ಇಟ್ಕೊಬೇಕು ಬಟ್ಟೆನ? ಪೇಪರ್ ಪ್ಯಾಟರ್ನ್ ಇದಾದರೆ ಬಟ್ಟೆ ಉದ್ದದಲ್ಲಿ ಇಟ್ಕೊಬೇಕಾ ಅಥವಾ ಅಡ್ಡದಲ್ಲಿ ಇಟ್ಕೊಬೇಕಾ ಅಂತ ತೋರ್ಸೋದಕ್ಕೆ ಈ ಮಾರ್ಕು. ಆಮೇಲೆ ಈ ರೀತಿ ಡ್ರಾಫ್ಟ್ ಮಾಡಿ ಸಿಂಗಲ್ ಪೇಪರ್ನ ಕಟ್ ಮಾಡ್ಕೊಂಡಿರ್ತೀವಿ. ಇಲ್ಲಿ ಎಲ್ಲಿಗೆ ಫೋಲ್ಡಿಂಗ್ ಹಾಕಬೇಕು ಅಂತ ಗೊತ್ತಾಗಲ್ಲ, ಅದಕ್ಕೆ ಫೋಲ್ಡಿಂಗ್ ಮಾರ್ಕನ್ನು ಹಾಕ್ಕೊಬೇಕು. ಫೋಲ್ಡಿಂಗ್ ಎಲ್ಲಿ ಬರುತ್ತೆ ಅಂದರೆ ಇಲ್ಲಿ ಫೋಲ್ಡಿಂಗ್ ಬರುತ್ತೆ. ಆದ್ದರಿಂದ ನಾವು ಪೇಪರ್ ಕಟ್ಟಿಂಗ್ ಮಾಡ್ಕೊಂಡ್ಮೇಲೆ ಬಟ್ಟೆನ ಇಲ್ಲಿ ಫೋಲ್ಡ್ ಮಾಡಿರ್ತೀವಿ. ಆ ಫೋಲ್ಡಿಂಗ್ ಜಾಗ ಎಲ್ಲಿಗೆ ಟಚ್ ಆಗಬೇಕು ಅಂದರೆ ಇಲ್ಲಿಗೆ ಟಚ್ ಆಗಬೇಕು ಅಂತ ಅರ್ಥ. ಫ್ರೆಂಡ್ಸ್, ನನ್ನ ವಿಡಿಯೋಗಳನ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ವಿವರಿಸ್ತೀನಿ.